ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಪ್ರೀತಿಯ stock market minds ಕಿರಣ್. ಸ್ನೇಹಿತರೆ, ದಿನಕ್ಕೊಂದು ಇಂಡೈಸಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಇವತ್ತು NIFTY infra ಬಗ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಸ್ನೇಹಿತರೆ, ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮ ಒಂದು ಸಬ್ಸ್ಕ್ರೈಬು, ಲೈಕ್ಸು, ಕಮೆಂಟ್ಸು ಇಂಥ ವಿಡಿಯೋಗಳನ್ನ ಮಾಡೋದು ತುಂಬ ಸಪೋರ್ಟ್ ಮಾಡೋದಕ್ಕೆ ಸಹಾಯ ಆಗುತ್ತೆ ಸ್ನೇಹಿತರೆ. ದಯವಿಟ್ಟು NIFTY infra ಅಂದರೆ ಪ್ರತಿಯೊಬ್ಬರಿಗೂ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ, road, train, bus, telephone industry ಇರ್ಬೋದು, ಕರೆಂಟ್ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಈ ಥರದ ಎಲ್ಲ ಒಂದು ಸ್ಟಾಕ್ಗಳನ್ನ ಸೇರಿಸಿ NIFTY infra ಅಂತ ಮಾಡಿರ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ NIFTY infra ಕರೆಂಟ್ ಟ್ರೇಡ್ ಆಗ್ತಾ ಇರೋದು ಇಂಡೈಸಿಸ್ಸು ಎಂಟು ಸಾವಿರದ ಐನೂರ ಹತ್ತರಲ್ಲಿ ಕರೆಂಟ್ ಟ್ರೇಡ್ ಆಗ್ತಿದೆ ಸ್ನೇಹಿತರೆ. ಈ ಒಂದು ಸೆಗ್ಮೆಂಟಲ್ಲಿ NSE ನಿಫ್ಟಿ ಇನ್ಫ್ರಾದಲ್ಲಿ ಆಲ್ಮೋಸ್ಟ್ ಮೂವತ್ತು ಸ್ಟಾಕ್ಗಳನ್ನು ಒಂದು ಇನ್ಫ್ರಾ ಇಂಡೈಸಿಸ್ಗಳಲ್ಲಿ ಕೊಟ್ಟಿದೆ. ಇದರ ಪಿ ಇ ರೇಷಿಯೋ ಇಪ್ಪತ್ನಾಲ್ಕು, twenty four point one two ಸ್ನೇಹಿತರೆ. ಇದರಲ್ಲಿ ಲಾಸ್ಟ್ ರಿಟರ್ನ್ಸ್ ಹೆಂಗೆ ಕೊಟ್ಟಿದ್ದೀನಿ ಸ್ನೇಹಿತರೆ, ಲಾಸ್ಟ್ ಒನ್ ಇಯರಲ್ಲಿ ಏಯ್ಟೀನ್ ಪಾಯಿಂಟ್ ಫೋರ್ ಸಿಕ್ಸ್, ಅದೇ ರೀತಿ ತ್ರೀ ಇಯರ್ಸಲ್ಲಿ seventy three point one eight, ಅದೇ ರೀತಿ ಫೈವ್ ಇಯರ್ಸಲ್ಲಿ one fifty nine point eight two, ಅದೇ ರೀತಿ ಟೆನ್ ಇಯರ್ಸಲ್ಲಿ one eighty two point seven four. ಉತ್ತಮವಾದ ರಿಟರ್ನ್ಸನ್ನು ನನ್ನ ಇನ್ವೆಸ್ಟ್ಮೆಂಟಲ್ಲಿ ಕೊಟ್ಟಿದ್ದೀನಿ. ಇದರಲ್ಲಿ ಮೇಜರಾಗಿ ಹತ್ತು ಸ್ಟಾಕ್ಗಳು ಬರ್ತವೆ ಸ್ನೇಹಿತರೆ. ಮೂವತ್ತು ಸ್ಟಾಕ್ ಇದೆ, ಅದರಲ್ಲಿ ನಾನು ಮೇಜರಾಗಿ ಯಾವುದು ಹತ್ತು ಸ್ಟಾಕ್ಗಳನ್ನು ತಿಳಿಸ್ಕೊಡ್ತೇನೆ. ಭಾರತಿ ಏರ್ಟೆಲ್ ನಮ್ಮ ಟೆಲಿಫೋನ್ ಇಂಡಸ್ಟ್ರಿ ದೈತ್ಯ ಕಂಪ್ನಿ, ಅದೇ ರೀತಿ ರಿಲಯನ್ಸ್ ಭಾರತದಲ್ಲಿ ಅತ್ಯಂತ ದೈತ್ಯ ಸಂಸ್ಥೆ, ಅದೇ ರೀತಿ ಅದಾನಿ ಪೋರ್ಟ್ಸ್, ಅದೇ ರೀತಿ I R C T C monopoly ನಮ್ಮ ಟಿಕೆಟ್ ಬುಕ್ಕಿಂಗಲ್ಲಿ ಹೊಂದಿದೆ ಸ್ನೇಹಿತರೆ. ಅದೇ ರೀತಿ ಎಲ್ ಎನ್ ಟಿ, ಲಾರ್ಸನ್, ಅದೇ ರೀತಿ ಅಲ್ಟ್ರಾ ಟೆಕ್ ಸಿಮೆಂಟ್, ಒಂದು ಸಿಮೆಂಟ್ ಅತ್ಯುತ್ತಮವಾದ ಸಿಮೆಂಟ್ ಕಂಪ್ನಿ, ಅದೇ ರೀತಿ ಒನ್ ಜೆನ್ಸಿ, ಅದೇ ರೀತಿ ಗ್ರಾಸಿಮ್, ಅದೇ ರೀತಿ ಇಂಡಿಯನ್ ಹೋಟೆಲ್ಸ್, ಅದೇ ರೀತಿ ಗೇಲ್, ಅದೇ ರೀತಿ I O C Indian Oil Corporation. ಇವು ಹತ್ತು ಮೂವತ್ತರಲ್ಲಿ ಹತ್ತು ಉತ್ತಮವಾದ ಸ್ಟಾಕ್ಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ಸ್ನೇಹಿತರೆ. ಈ ಥರ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಒಂದು ಸಪೋರ್ಟ್ ಇರಲಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you ಸ್ನೇಹಿತರೆ.